ಎಲ್ಲ ಅಜ್ಜಯ್ಯನ ಭಕ್ತರಿಗೆ ಹೊಸ ವರ್ಷದ ಮತ್ತು ಸಂಕ್ರಾಂತಿಯ ಶುಭಾಶಯಗಳು. ನಾವು ಈ ಫೆಬ್ರವರಿ 4ನೇ ತಾರೀಕು ಮತ್ತು 5ನೇ ತಾರೀಕು ಎರಡು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. 4ನೇ ತಾರೀಕಿಗೆ ಚಂಡಿಕಾ ಮಹಾಯಾಗ ಬಹಳ ದೊಡ್ಡ ಮಟ್ಟಕ್ಕೆ ನಡೀತಾ ಇದೆ. ಅದೊಂದು ದೊಡ್ಡ ಹೋಮ ಮತ್ತು 108 ಸುಮಂಗಲಿಯರ ಲಲಿತ ಸಹಸ್ರನಾಮ ಪಠಣ ಅದನ್ನು ನೆರವೇರಿಸ್ತಾ ಇದ್ದೀವಿ. ಇದೊಂದು ದೊಡ್ಡ ಕಾರ್ಯಕ್ರಮ ಇದು. ನೀವೆಲ್ಲರೂ ಬರಬೇಕು. ಮನುಷ್ಯನಿಗೆ ಹೇಗೆ ಉಸಿರು ಮುಖ್ಯ, ಹಾಗೆ ಇಂಥ ಒಂದು ದೈವ ಕಾರ್ಯಕ್ಕೆ ಭಕ್ತರು ಮುಖ್ಯ. ನೀವೆಲ್ಲರೂ ಬಂದು ಕುಟುಂಬ ಸಮೇತ ಬಂದು ಈ ಫಂಕ್ಷನ್ ಯಶಸ್ವಿ ಮಾಡಿಸ್ರಿ. ಈ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡಿಬೇಕಂತ ನನ್ನ ಮತ್ತು ಅಜ್ಜಯ್ಯನ ಆಸೆ ಮತ್ತು ಬಾಲ ತ್ರಿಪುರ ಸುಂದರಿ ಆಸೆ. ಆ ತಾಯಿ ಎಲ್ಲರಿಗೂ ಕರೀತಾ ಇದ್ದಾಳೆ, ಬರ್ರಿ. ಮತ್ತು 5ನೇ ತಾರೀಕಿಗೆ ಅಜ್ಜಯ್ಯನ 13ನೇ ವರ್ಷದ ಪುಣ್ಯ ಆರಾಧನೆ ಮಾಡ್ತಾ ಇದ್ದೀವಿ. ಅದನ್ನು 5ನೇ ತಾರೀಕು ಇಟ್ಕೊಂಡಿದ್ವಿ. ಸೊ ತಾವೆಲ್ಲರೂ ಈ ಎರಡೂ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಹೇಗೆಂದರೆ ನಿಮ್ಮ ಕುಟುಂಬ ಸಮೇತ ಮತ್ತು ನಿಮ್ಮ ಸ್ನೇಹಿತರಿಗೆ ಈ ವಿಷಯ ತಿಳಿಸಿ. ನಾವೇ ಖುದ್ದಾಗಿ ನಿಮ್ಮನ್ನ ಆಮಂತ್ರಣ ಕೊಡ್ತಾ ಇದ್ದೀವಿ. ಅವ್ರು ಕೊಡ್ಲಿಲ್ಲ, ಇವ್ರು ಕೊಡ್ಲಿಲ್ಲ ಅಂತ ಯಾರೂ ಹೇಳಬೇಡಿ. ನಾವು ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಇದಕ್ಕೆ ಭಾಗಿಯಾಗಿ ಈ ಕಾರ್ಯಕ್ರಮನ ದೊಡ್ಡ ಮಟ್ಟಿಗೆ ಯಶಸ್ವಿ ಮಾಡಬೇಕಂತ ಎಲ್ಲರಲ್ಲೂ ನಾ ಕೇಳ್ಕೊತಾ ಇದ್ದೀನಿ. ಇದು ನೀವು ಕೊಡುವ ಗುರು ಕಾಣಿಕೆ ಅನ್ಕೊಳ್ಳಿ.